ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮೊಣಕಾಲುಗಳು ಪಾದ ನಖಗಳು ಕೂಡಿದ, ಅಂದರೆ ಕಾಲಿನ ಕೆಳಭಾಗ ಕುರಿತ ಕುರಿತಾದಂತಹ ತಾಯಿಯ ಕಾಲಿನ ಕೆಳಭಾಗದ ಕುರಿತಾದಂತಹ ವರ್ಣನೆ ಇರುವ ಎಂಬತ್ತ ಮೂರನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಕೇಳೋಣ.
ಪರಾಜೇತುಂ ರುದ್ರಂ ದ್ವಿಗುಣಶರಗರ್ಭೌ ಗಿರಿಸುತೆ ನಿಷಂಗೌ ಜಂಘೇತೆ ವಿಷಮವಿಶಿಖೋ ಬಾಢಮಕೃತ ಯದಗ್ರೇ ದೃಶ್ಯಂತೆ ದಶಶರಫಲಾ ಪಾದಯುಗಲಿ ನಖಾಗ್ರಚ್ಛದ್ಮಾನಃ ಸುರಮಕುಟಶಾಣೈಕನಿಶಿತ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಗಿರಿಸುತೆ, ವಿಷಮ ವಿಶಿಖಃ ರುದ್ರಂ ಪರಾಜೇತುಂ ದ್ವಿಗುಣ ಶರಗರ್ಭೌ ನಿಷಂಗೌ ತೇ ಜಂಘೆ ಅಕೃತ ಬಾಢಂ ಯದಗ್ರೆ ಪಾದಯುಗಲಿ ನಖಾಗ್ರ ಛದ್ಮ ನಖಾಗ್ರ ಛದ್ಮಾನಃ ಸುರಮಕುಟ ಶಾಣೈಕ ನಿಶಿತಾಃ ದಶಶರ ಫಲಾಹ ದೃಶ್ಯಂತೆ. ಅಂದರೆ ಹೇ ಗಿರಿಸುತೆ ಪಾರ್ವತಿಯೇ, ವಿಷಮ ವಿಶಿಖಃ ಪಂಚಮ ಪಂಚ ಬಾಣನು, ಇಲ್ಲಿ ಐದು ಬಾಣಗಳನ್ನು ಮಾತ್ರ ಇಟ್ಕೊಂಡು ಓಡಾಡ್ತಾ ಇರ್ತಕ್ಕಂಥವನು ಯಾರು? ಮನ್ಮಥ. ಮನ್ಮಥನಿಗೆ ಆತ ವಿಶ್ವವಿಜೇತ, ಇಡೀ ಜಗತ್ತಿನಲ್ಲಿ ಎಂಥ ಜಿತೇಂದ್ರಿಯರನ್ನಾದರೂ ಗೆಲ್ತಕ್ಕಂಥವನು. ಒಬ್ಬನೇ ಒಬ್ಬ ಮನ್ಮಥನನ್ನ ಗೆದ್ದವನು ಅಂತಂದ್ರೆ ಪರಶಿವ. ಅವನು ಮನ್ಮಥನನ್ನೇ ಸುಟ್ಟು ಹಾಕ್ಬಿಟ್ಟು ಅವನನ್ನ ಅನಂಗನನ್ನಾಗಿ ಮಾಡ್ಬಿಡ್ತಾನೆ. ಇನ್ನೆಲ್ಲರೂ ಎಲ್ಲರನ್ನೂ ಕೂಡ ಕೇವಲ ಐದೇ ಬಾಣಗಳನ್ನು ಇಟ್ಕೊಂಡು ಐದು ಬಾಣಗಳಿಂದಾನೇ ಗೆಲ್ತಾ ಇರ್ತಾನೆ. ಈ ವಿಷಮ ವಿಶಿಖಃ ಪಂಚಬಾಣನು ರುದ್ರಂ ಪರಾಜೇತು, ಈಗ ಶಿವನನ್ನ ಗೆಲ್ಲೋದಕ್ಕೋಸ್ಕರ ಶಿವನನ್ನೇ ಗೆಲ್ಲಬೇಕು. ಶಿವನನ್ನ ಗೆಲ್ಲಬೇಕು ಅಂತಂದ್ರೆ ಆ ಐದು ಬಾಣಗಳಿಂದ ಏನು ನಡೀಲಿಲ್ಲ ಆಟ. ಆ ಐದು ಬಾಣಗಳನ್ನು ಇಟ್ಕೊಂಡು ಹೋಗಿದ್ದಕ್ಕೆ ಅವನನ್ನ ಸುಟ್ಟೆ ಹಾಕ್ಬಿಟ್ಟ. ಈಗ ಶಿವನನ್ನ ಗೆಲ್ಲಬೇಕು ಅಂತಂದ್ರೆ ದ್ವಿಗುಣಶರ ಗರ್ಭೌ ನಿಷಂಗೌತೆ ಜಂಘೆ ಅಕೃತ, ಅಂದ್ರೆ ಮೊದಲಿನಂತೆ ಐದು ಬಾಣಗಳಿಂದ ಯುದ್ಧ ಮಾಡೋದಕ್ಕೆ ರುದ್ರನ ಎದುರಿಸೋದಕ್ಕೆ ಆಗೋದಿಲ್ಲ. ಅದನ್ನು ದ್ವಿಗುಣಗೊಳಿಸಬೇಕು. ಎರಡು ಮಟ್ಟ ಎರಡು ಪಟ್ಟಿರಬೇಕು, ಎರಡು ಪಟ್ಟು, ಎರಡು ಮಡಿ ಅಡು ಅಣು ಅಂಬುಗಳು ತುಂಬಿದ, ಅಂದ್ರೆ ಬಾಣಗಳು ತುಂಬಿದಂತಹ ಎರಡು ಬತ್ತಳಿಕೆಗಳನ್ನ ನಿನ್ನ ಜಂಘೆಯಲ್ಲಿ, ಅಂದ್ರೆ ಕೆಳಕಾಲು ಮೊಣಕಾಲು ಇದೇನಿದೆ ಅಲ್ಲಿ ನೀ ಎರಡು ಬತ್ತಳಿಕೆಗಳನ್ನ ಮಾಡ್ಕೊಂಡ. ಐದು ಬಾಣ ಸಾಕಾಗಲ್ಲ ಅಂತ ಹೇಳಿ ಐದರಿಂದ ಹತ್ತು ಬಾಣಗಳಿಗೆ ಅದನ್ನು ಏರಿಸ್ಕೊಳ್ಬೇಕು, ಜಾಸ್ತಿ ಮಾಡ್ಕೊಳ್ಬೇಕು ಅಂತ ನಿನ್ನ ಒಂದು ಜಂಗೆ ಕೆಳಕಾಲು ಏನಿದೆ, ಮಂಡಿಯಿಂದ ಕೆಳಭಾಗದ ಕಾಲು, ಅಲ್ಲಿ ಎರಡು ಬತ್ತಳಿಕೆಗಳನ್ನ ಮಾಡ್ಕೊಂಡ ಆ ಮನ್ಮಥ. ಬಾಢಂ ಯದಗ್ರೇ ಪಾದಯುಗಳಿ ನಖಾಗ್ರ ಛದ್ಮಾನಃ ಸುರಮಕುಟ ಶಾಣೈಕ ನಿಶಿತಾಹ ದಶಶರ ಫಲಾಹ ದೃಶ್ಯಂತೆ.
ದೃಢವಾಗಿ ಆ ಎರಡು ಜಂಗೆಗಳು, ಜಂಗೆಗಳು ಅಂತಂದ್ರೆ ಇಲ್ಲಿ ಮೀನಖಂಡ, ಮೀನಖಂಡಗಳನ್ನ ಮೀನಖಂಡಗಳ ಅಗ್ರದಲ್ಲಿ ಎರಡು ಪಾದ, ಆ ಎರಡು ಕಾಲ್ ಕೆಳಗಿನ ಕಾಲು ಏನಿದೆ ಅದರ ಅಗ್ರದಲ್ಲಿ ಎರಡು ಪಾದಗಳ ಉಗುರು ಕೊನೆಗಳನ್ನ, ಉ ಇಲ್ಲಿ ಕಾಲಿನ ಬೆರಳುಗಳನ್ನ ಬಾಣಗಳಿಗೆ ಹೋಲಿಸಿದ್ರೆ ಉಗುರು ಕೊನೆಯಲ್ಲಿರ್ತಕ್ಕಂಥ ಆ ಉಗುರೇನಿದೆ, ಕೊನೆಯಲ್ಲಿರ್ತಕ್ಕಂಥ ಬೆರಳುಗಳ ಕೊನೆಯಲ್ಲಿರ್ತಕ್ಕಂಥ ಉಗುರೇನಿದೆ ಅದು ಬಾಣಗಳ ಅಲಗಿನಂತಿದೆ. ಉಗುರು ಕೊನೆಗಳು ಬಾಣಗಳ ಅಲಗಿನಂತಿದೆ. ಆ ಅಲಗು ಅಂತ ಹೇಳ್ತಿದ್ದಂಗೆನೆ ಬಾಣಗಳ ತುದಿ ಚೂಪಾಗಿರ್ಬೇಕಲ್ಲ. ಅದಕ್ಕೆ ಈಗ ದೇವತೆಗಳೆಲ್ಲ ಬಂದ್ಬಿಟ್ಟು ತಾಯಿಗೆ ನಮಸ್ಕಾರ ಮಾಡ್ತಾರೆ. ಅವರ ಕಿರೀಟಗಳು ಆ ಉಗುರಿನ ಮೇಲೆ ಏನು ಉಜ್ಜಿ ಸಾಣೆ ಹಿಡಿಬೇಕು ಅಂತ ಇಲ್ಲ, ಆ ಕಿರೀಟಗಳ ಸ್ಪರ್ಶದಿಂದನೇ ಸಾಕು ಆ ಉಗುರುಗಳಿಗೆ, ಆ ಉಗುರು ಅಂತ ಅಂತಕ್ಕಂತಹ ಬಾಣದ ಅಲಗುಗಳಿಗೆ ಆ ಸುರರು ಅಂದ್ರೆ ದೇವತೆಗಳು ನಮಸ್ಕಾರ ಮಾಡ್ತಾ ಇರ್ತಕ್ಕಂತಹ ದೇವತೆಗಳ ಕಿರೀಟದಿಂದ ಸಾಣೆ ಹಿಡಿಯಲ್ಪಟ್ಟಂತಹ ಅಲಗುಗಳು, ತುದಿಗಳನ್ನು ಹೊಂದಿರತಕ್ಕಂಥ ನಿನ್ನ ಕಾಲು ಬೆರಳುಗಳೇ ಉಗುರುಗಳು, ಅವುಗಳಿರ್ತಕ್ಕಂಥ ಬತ್ತಳಿಕೆನೆ ನಿನ್ನ ಕೆಳಕಾಲು, ಮೀನಖಂಡ ಸಮೇತ ನಿನ್ನ ಕೆಳಕಾಲು ಆಗಿದೆ ಅಂತ ಹೇಳಿ ಶಂಕರಾಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ. ಸರ್ವೇಶ್ವರಿಯ ಪಾದದ ಉಗುರುಗಳ ಪಂಚಬಾಣ ಎರಡು ಮಡಿಯಾದ ಹತ್ತು ಬಾಣಗಳ ಅಲಗುಗಳು, ಹತ್ತು ಬೆರಳುಗಳನ್ನು ಹತ್ತು ಬಾಣಗಳ ಇರತಕ್ಕಂತಹ ಎರಡು ಎರಡು ಕೆಳಕಾಲುಗಳು, ಎರಡು ಬತ್ತಳಿಕೆಗಳು ಅನ್ನೋ ರೀತಿನಲ್ಲಿ ಆಚಾರ್ಯರು ಇದನ್ನು ವರ್ಣನೆ ಮಾಡಿರೋದ್ರಿಂದ ಇದನ್ನು ಅಪಹ್ನವಾಲಂಕಾರ ಅಂತ ಹೇಳಿ ಹೇಳ್ತಾರೆ. ನಮ್ಮ ಕೆಳಗಡೆ ಕಾಲು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹದ್ದು, ಅದರಲ್ಲೂ ವಿಶೇಷವಾಗಿ ಮೀನಖಂಡ. ಮೀನಖಂಡನ ಡಾಕ್ಟರ್ಸು ಕೂಡ ಇವತ್ತಿನ ಕಾಲದಲ್ಲಿ ಸೆಕೆಂಡ್ ಹಾರ್ಟ್ ಅಂತ ಕರೀತಾರೆ. ಅದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ಮೀನಖಂಡ ಸ್ವಲ್ಪ ಸಡಿಲವಾದ್ರೂ ಸಾಕು, ಅದರಲ್ಲಿ ಆ ಒಂದು ಫ್ಲೆಕ್ಸಿಬಿಲಿಟಿ, ಆ ಒಂದು ಆ ಮಸಲ್ ಪವರ್ ಶಕ್ತಿ ಅಲ್ಲಿ ಇರಲಿಲ್ಲ ಅಂತಂದ್ರೆ ಪದೇ ಪದೇ ನಾವೀಗ ಈಗ ನಾನು ನಿಮ್ಮ ಹತ್ರ ಮಾತಾಡ್ತಾ ಇರೋ ಸಮಯದಲ್ಲಿ ಕಾಲ್ನ ಕೆಳ ಬಿಟ್ಕೊಂಡು ಕೂತಿರ್ತೀನಿ. ಕಾಲು ಕೆಳ ಬಿಟ್ಕೊಂಡು ನಾನು ಬೆಳಗ್ಗೆಯಿಂದ ಸಂಜೆ ತನಕ ರೆಕಾರ್ಡಿಂಗ್ ಮಾಡ್ತಾ ಇದ್ರೆ ಕಾಲು ಸ್ವಲ್ಪ ಊದ್ಕೊಂಡಂಗಾಗಿರುತ್ತೆ. ಊದ್ಕೊಂಡಿದ್ದಕ್ಕೇನು ಒತ್ತಿದ್ರೆ ಅಲ್ಲಿ ನೀಟಾಗಿ ಒಳಗಡೆ ಹೋಗುತ್ತೆ. ಅಂದ್ರೆ ಅಲ್ಲಿ ಏನಾಗಿದೆ, ಅಲ್ಲಿ ಯಾವುದೋ ಒಂದು ಲಿಕ್ವಿಡ್ ಬಂದು ಕೂತ್ಕೊಂಡಿದೆ, ಒಂದು ಬಾಡಿ ಲಿಕ್ವಿಡ್, ಬಾಡಿ ಫ್ಲೂಯಿಡ್. ಅದು ಒತ್ತಿದ್ರೆ ಒಳಗೆ ಇಂಪ್ರೆಷನ್ ಹೋಗ್ಬೀಳುತ್ತೆ. ಆ ರೀತಿ ಕಾಲು ಊದ್ಕೊಳ್ಳುತ್ತೆ. ಆ ಕಾಲು ಊದ್ಕೊಳ್ಳೋದನ್ನ ತಪ್ಪಿಸ್ಬೇಕಾದ್ರೆ ಏನ್ ಮಾಡ್ಬೇಕು? ಈಗ ಮುಗಿತಾ ಇದ್ದಂಗೆನೆ ಹೊರಗಡೆ ಎದ್ದು ಹೋಗ್ತೀನಿ, ಒಂದು ಗಂಟೆ ಒಂದು ಅರ್ಧ ಗಂಟೆ ವಾಕ್ ಮಾಡಬೇಕು. ವಾಕ್ ಮಾಡಿದಾಗ ಏನಾಗುತ್ತೆ, ನಡಿಗೆಯಿಂದಾಗ ಏನಾಗುತ್ತೆ, ಸ್ವಲ್ಪ ಮೀನಖಂಡಕ್ಕೆ ಸ್ವಲ್ಪ ಶಕ್ತಿ ಬರುತ್ತೆ. ಆ ಶಕ್ತಿ ಬಂದಾಗ ಅದು ಆ ಏನಿದೆ ಅಲ್ಲಿ ಲಿಕ್ವಿಡ್ ಏನು ಫ್ಲೂಯಿಡ್ ಏನು ಕಾಲಲ್ಲಿ ಬಂದು ಶೇಖರಣೆ ಆಗಿದೆ ಅದನ್ನು ವಾಪಸ್ ಮೇಲ್ಗಡೆಗೆ ಪಂಪ್ ಮಾಡುತ್ತೆ. ಇಲ್ಲ ಕಾಲು ಮೇಲೆ ಇಟ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೋತೀನಿ, ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲ ಅದಕ್ಕೆ ಮುಂಚೆನೆ ಸಾಕಷ್ಟು ನಡಿಗೆ ಮಾಡಿದ್ದೆ ಅಂತಂದ್ರೆ, ಸಾಕಷ್ಟು ವಾಕ್ ಮಾಡಿದ್ದೆ ಅಂತಂದ್ರೆ ಆ ರೀತಿ ಕಾಲು ಊದ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕೆ ಅಂತಂದ್ರೆ ಆ ಮೀನಖಂಡ ಆಕ್ಟಿವ್ ಆಗಿರುತ್ತೆ. ಅದನ್ನ ಆಕ್ಟಿವ್ ಆಗಿ ಬಲವಾಗಿ ಇಟ್ಕೊಳ್ತಕ್ಕಂತಹದ್ದು ಬಹಳ ಅವಶ್ಯಕತೆ ಇದೆ. ಇಲ್ಲಿ ಸಾಧನೆ, ಈ ಶ್ಲೋಕದ ಸಾಧನೆ ಮಾಡ್ತಾ ಇರತಕ್ಕಂತಹವರಿಗೆ ಆನೆ ಕುದುರೆ ಮೊದಲಾದ ಸೈನ್ಯಗಳ ಮೇಲೆ ಜಯ. ಆನೆ ಕುದುರೆ ಸಾಮಾನ್ಯವಾಗಿ ಚತುರಂಗ ಸೇನೆ ಅಂತ ಹೇಳ್ತಾರೆ. ಚತುರಂಗ ಸೇನೆ ಅಂತಂದ್ರೆ, ಚತುರಂಗ ಅಂತಂದ್ರೆ ಅದರಲ್ಲಿ ಆ ಸೈನ್ಯದಲ್ಲಿ ರಥಗಳ ಸೈನ್ಯ ಇರುತ್ತೆ, ಆನೆಗಳ ಸೈನ್ಯ ಇರುತ್ತೆ, ಕುದುರೆಗಳ ಸೈನ್ಯ ಇರುತ್ತೆ, ಪದಾತಿ ಸೈನ್ಯ ಇರುತ್ತೆ. ಹೀಗೆ ನಾಲ್ಕು ಭಾಗಗಳು ಹೊಂದಿರತಕ್ಕಂಥ ಸೈನ್ಯ ಇರತಕ್ಕಂತಹದನ್ನ ಚತುರಂಗ ಸೇನೆ ಅಂತ ರಾಮಾಯಣದಲ್ಲಿ, ಮಹಾಭಾರತದಲ್ಲಿ ಬಹಳ ಸಮಯದಲ್ಲಿ ಬಹಳ ಕಡೆ ಇದರ ಉಲ್ಲೇಖನೆ ಉಲ್ಲೇಖ ಬರುತ್ತೆ. ಅಂತಹ ಚತುರಂಗ ಸೇನೆ, ರಥಗಳನ್ನು ಬಿಟ್ಟುಬಿಡಿ, ಅಟ್ಲೀಸ್ಟ್ ಆನೆ ಕುದುರೆಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಸೇನೆಯನ್ನ ತಡೆದು ನಿಲ್ಲಿಸುವಂತಹ ಶಕ್ತಿ ಬರುತ್ತೆ. ಈ ತಡೆದು ನಿಲ್ಲಿಸ ನಿಜವಾಗ್ಲೂ ನಾವು ಒಂದು ಆನೆ ಕುದುರೆಗಳ ಸೈನ್ಯ ನಮ್ಮ ಎದುರಿಗೆ ಬಂದ್ರೆ ಅದನ್ನ ತಡೆದು ನಿಲ್ಲಿಸೋದಕ್ಕೆ ನಮ್ಗೆ ಒಬ್ರಿಗೂ ಒಬ್ಬಂಟಿಗರಾಗಿ ಸಾಧ್ಯವಾಗುತ್ತೋ ಇಲ್ಲ. ಅದೆಲ್ಲ ಅದಕ್ಕೆ ಅದಕ್ಕೋಸ್ಕರನೇ ಕಾರಣ ಜನ್ಮರಿರಬೇಕು. ಶ್ರೀರಾಮಚಂದ್ರ ಪ್ರಭು ಇದರಲ್ಲಿ ಜನಸ್ಥಾನದಲ್ಲಿ ಹದಿನಾಲ್ಕು ಸಾವಿರ ರಾಕ್ಷಸರನ್ನ ಕೊಂದು ಹಾಕ್ತಾನೆ. ಭಾಗವತದಲ್ಲೂ ಬರುತ್ತೆ. ಭಾಗವತದಲ್ಲಿ ಜರಾಸಂಧ ಮಥುರೆಯನ್ನ ಇಪ್ಪತ್ತ್ ಮೂರು ಅಕ್ಷೋಹಿಣಿ ಸೈನ್ಯ ತಗೊಂಬಂದ್ಬಿಟ್ಟು ಮಥುರೆಯನ್ನು ಮುತ್ ಮುತ್ತಿಗೆ ಹಾಕ್ತಾನೆ. ಇಪ್ಪತ್ತ್ ಮೂರು ಅಕ್ಷೋಹಿಣಿ ಸೈನ್ಯ. ಕೃಷ್ಣ ಬಲರಾಮರು ಇಬ್ಬರೇ ಕುದುರೆ ಮೇಲೆ ಇದ್ರ ಮೇಲೆ ಸ ಅವರ ರಥದ ಮೇಲೆ ಬರ್ತಾರೆ. ಅವರ ಜೊತೆಗೊಂದು ನಾರಾಯಣಿ ಸೇನಾ ಅಂತ ಒಂದು ಪುಟ್ಟ ಸೇನೆ ಇರುತ್ತೆ ಕೃಷ್ಣನ ಜೊತೆಗೆ. ಅದು ನೆಪ ಮಾತ್ರಕ್ಕಷ್ಟೇ ಸೇನೆ. ಶ್ರೀಕೃಷ್ಣ ಪರಮಾತ್ಮ ಒಬ್ಬನೇ ಬಲರಾಮನ ಜೊತೆಗೆ ಹೋಗ್ಬಿಟ್ಟು ಆ ಇಪ್ಪತ್ತ್ ಮೂರು ಅಕ್ಷೋಹಿಣಿ ಸೈನ್ಯನು ಕೊಂದಾಕ್ತಾನೆ. ಗಮನಿಸಿ, ಮಹಾಭಾರತ ಯುದ್ಧದಲ್ಲಿ ಕೌರವರ ಕಡೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಪಾಂಡವರ ಕಡೆ ಏಳು ಅಕ್ಷೋಹಿಣಿ ಸೈನ್ಯ, ಒಟ್ಟು ಸೇರಿದ್ದಿದ್ದೆ ಹದಿನೆಂಟು ಅಕ್ಷೋಹಿಣಿ ಸೈನ್ಯ. ಅವರೇ ಹದಿನೆಂಟು ದಿನಗಳು ಹೊಡೆದಾಡ್ತಾರೆ. ಆ ಅಷ್ಟೊತ್ತಿಗೆ ಇಡೀ ಹದಿನೆಂಟು ಅಕ್ಷೋಹಿಣಿ ಸೈನ್ಯನೂ ಧ್ವಂಸ ಆಗುತ್ತೆ. ಆದ್ರೆ ಶ್ರೀಕೃಷ್ಣ ಪರಮಾತ್ಮ ಒಬ್ಬನೇ ಭಾಗವತದಲ್ಲಿ ಹೇಳಿರೋ ಹಂಗೆ ಬಲರಾಮ ಕೃಷ್ಣ ಇಬ್ಬರೇ ಮಥುರೆಗೆ ಮುತ್ತಿಗೆ ಹಾಕಿದ ಇಪ್ಪತ್ಮೂರು ಅಕ್ಷೋಹಿಣಿ ಸೈನ್ಯ ಜರಾಸಂಧನ ಸೇನೆಯನ್ನು ಧ್ವಂಸ ಮಾಡ್ತಾರೆ. ಕೊನೆಗೆ ಜರಾಸಂಧ ಜ ಬಲರಾಮ ಅವನನ್ನು ಬಂಧಿಸೋತಿಗೆ ಕೃಷ್ಣ ಹೇಳ್ತಾನೆ, ಬೇಡ, ಅವನನ್ನು ಬಂಧಿಸ್ಬೇಡ, ಅವನು ಇದೇ ರೀತಿ ಇನ್ನೊಂದಿಷ್ಟು ಅಕ್ಷೋಹಿಣಿ ಸೈನ್ಯನ ಕರ್ಕೊಂಡ್ಬರ್ತಾನೆ, ಅವಾಗ ಭೂಭಾರನ ಇಳಿಸೋದಕ್ಕೆ ನಮಗೆ ಸುಲಭ ಆಗುತ್ತೆ, ನಾವೆಲ್ಲೂ ಹುಡ್ಕೊಂಡು ಹೋಗ್ಬೇಕಾದಿಲ್ಲ, ಅವನೇ ಆಟೋಮೆಟಿಕಲಿ ಕರ್ಕೊಂಡ್ಬರ್ತಾನೆ, ಅವನಿಗೊಂದಿಷ್ಟು ಅವಮಾನ ಮಾಡಿ ಕಳಿಸ್ಬಿಡು ಸಾಕು. ಅವನು ಅವಮಾನಿತನಾಗ್ತಾನೆ, ಜರಾಸಂಧ ಹೋಗ್ತಾನೆ. ಒಂದಲ್ಲ ಎರಡಲ್ಲ ಹದಿನೇಳು ಬಾರಿ ದಂಡೆತ್ತು ಬರ್ತಾನೆ ಅವನು ಮಥುರೆ ಮೇಲೆ. ಹದಿನೇಳು ಬಾರಿ ದಂಡೆತ್ತು ಬರ್ತಾನೆ. ಪ್ರತಿ ಸರಿನೂ ಸಾಕಷ್ಟು ಅಕ್ಷೋಹಿಣಿ ಸೈನ್ಯ. ಭಾಗವತದ ಹೇಳೋ ಪ್ರಕಾರ ಪ್ರತಿ ಸರಿನೂ ಇಪ್ಪತ್ಮೂರು ಅಕ್ಷೋಹಿಣಿ ಅಂತ ಹೇಳ್ತಾರೆ. ಎಷ್ಟು ಅಕ್ಷೋಹಿಣಿ ತಂದಿದ್ನೋ, ಆದ್ರೆ ಪ್ರತಿ ಸರಿನೂ ಕೃಷ್ಣ ಬಲರಾಮರು ಇಬ್ಬರೇ ಅವ್ರನ್ನ ಆ ಸೈನ್ಯನ ನಿರ್ನಾಮ ಮಾಡ್ತಾರೆ. ಹದಿನೆಂಟನೇ ಬಾರಿ ಅವನು ದಂಡೆತ್ತಿ ಬಂದಾಗ ಜೊತೆನಲ್ಲಿ ಕಾಲಯೌವನನು ಮೂರು ಕೋಟಿ ಮ್ಲೇಚ್ಛ ಸೈನಿಕರನ್ನ ಕರ್ಕೊಂಡು ದಾಳಿ ಮಾಡಕ್ ಬರ್ತಾನೆ. ಇವರಿಬ್ಬರು ದಾಳಿನ ಒಟ್ಟಿಗೆ ಎದುರಿಸಿದ್ವಿ ಅಂತಂದ್ರೆ ಅವಾಗ ಏನಾಗುತ್ತೆ? ಆ ಭಗವಂತ ಅವನ ಸಂಕಲ್ಪ ಶಕ್ತಿಯಿಂದ ಅವನಿಗೇನು ಆ ಎರಡ ಎರಡೂ ಸೈನ್ಯನೂ ಧ್ವಂಸ ಮಾಡೋದು ಹೆಚ್ಚು ಹೊತ್ತಿನ ಸಮಯ ಏನ್ ತಗೊಳ್ಳೋದಿಲ್ಲ, ಕೊನೆಗೆ ಧ್ವಂಸ ಧ್ವಂಸ ಮಾಡ್ತಾರೆ. ಆದ್ರೆ ಏನ್ ಹೇಳ್ತಾನೆ, ಪ್ರಪಂಚದಲ್ಲಿ ಎಲ್ಲರಿಗೂ ನಾವು ಮನುಷ್ಯರು ಅಲ್ಲ ಅನ್ನೋದು ಸ್ಪಷ್ಟವಾಗಿ ಬಿಡುತ್ತೆ. ಯಾಕಂದ್ರೆ ಹದಿನಾಲ್ಕು ಸಾವಿರ ಜ ರಾಕ್ಷಸರನ್ನ ಕರಸ್ಥಾನದಲ್ಲಿ ಶ್ರೀರಾಮಚಂದ್ರ ಕೊಂದಾಗ್ಲೇನೆ ಕೈಕಸಿ ಅಂತ ರಾವಣನ ತಾಯಿ ಅವಳು ಹೇಳ್ತಾಳೆ, ಮಗನೇ ರಾಮನ್ ಮೇಲೆ ಯುದ್ಧ ಮಾಡಬೇಡ, ಅವನು ಸಾಮಾನ್ಯ ಮನುಷ್ಯ ಅಲ್ಲ, ಹದಿನಾಲ್ಕು ಸಾವಿರ ಜನ ರಾಕ್ಷಸರನ್ನ ಜನಸ್ಥಾನದಲ್ಲಿ ಒಬ್ಬನೇ ಒಬ್ಬಂಟಿಗನ ಕೊಲ್ಲೋದು ಅಂತಂದ್ರೆ ಅವನು ಖಂಡಿತವಾಗಿ ಹರಿ ಅವತಾರ, ವಿಷ್ಣುವಿನ ಅವತಾರ ಅವನು, ಅವನ ವಿರುದ್ಧ ಯುದ್ಧಕ್ಕೆ ಹೋಗಬೇಡ ಅಂತ ರಾವಣಂಗೆ ತಾಯಿಯಾದಂಥ ಕೈಕಸಿನೇ ಹೇಳ್ತಾಳೆ. ಹಾಗೆ ಇಷ್ಟೊಂದು ಇಪ್ಪತ್ಮೂರು ಅಕ್ಷೋಹಿಣಿ ಸೈನ್ಯ, ಜರಾಸಂಧೊಂದು ಪ್ಲಸ್ ಮೂರು ಕೋಟಿ ಸೈನ್ಯ, ಮೂರು ಕೋಟಿ ಮ್ಲೇಚ್ಛ ಸೈನಿಕರು. ಈ ಆಮೇಲೆ ನಮ್ಮ ದೇಶದ ಮೇಲೆ ಅದೆಷ್ಟೋ ಜನ ಮ್ಲೇಚ್ಛರು ಯವನರು ಹೊರಗಡೆಯಿಂದ ದಾಳಿ ಮಾಡಿದ್ರು. ಆ ದಾಳಿನ ನಲುಗೋಯ್ತು ನಮ್ಮ ದೇಶ.
ಆದ್ರೆ ಆ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಒಬ್ಬನೇ ಆ ಸೈನ್ಯವನ್ನ ಧ್ವಂಸ ಮಾಡುವಷ್ಟು ಶಕ್ತಿ ಅವನಿಗಿತ್ತು. ಆದ್ರೆ ಆ ಸಮಯದಲ್ಲಿ ಏನ್ ಮಾಡ್ತಾನೆ, ರಣಚೋಡ್ ಯುದ್ಧರಂಗ ಬಿಟ್ಟು ಓಡೋದಂಗೆ ನಾಟಕ ಆಡ್ಬಿಟ್ಟು ಮುಚುಕುಂದನ ಕೈನಲ್ಲಿ ಆ ಕಾಲಯವನನ್ನ ಧ್ವಂಸ ಮಾಡೋದು, ಆ ಕಾಲಯವನನ್ನ ಭಸ್ಮ ಮಾಡಿಸ್ತಾನೆ. ಅಷ್ಟೊಂದು ಸೈನ್ಯವನ್ನ ನಾವೇನು ಎದುರಿಸುವ ಅವಶ್ಯಕತೆ ಇಲ್ಲ. ಆದರೆ ಅಂತಹ ದೊಡ್ಡ ಸಮಸ್ಯೆ, ಆನೆ ಕುದುರೆ ಸಮೇತ ಸೈನ್ಯ ಇರ್ತಕ್ಕಂಥದ್ದು ಒಂದು ದೊಡ್ಡ ಸೈನ್ಯ ನಿಮ್ಮ ಎದುರಿಗೆ ಬಂದು ನಿಂತ್ಕೊಂತು, ನೀವು ಅದನ್ನ ಎದುರಿಸ್ಬೇಕು ಅಂತಂದ್ರೆ ಮೊದಲು ನಮ್ಮ ಕಾಲ ಮೇಲೆ ನಾವು ಭದ್ರವಾಗಿ ಧೈರ್ಯವಾಗಿ ನಿಲ್ಲೋ ಶಕ್ತಿ ಬೇಕಲ್ಲ. ಆ ನಿಲ್ಲಬೇಕಾದ್ರೆ ಪಾದದಲ್ಲಿ ಶಕ್ತಿ ಇರಬೇಕು, ಮೀನಖಂಡದಲ್ಲಿ ಶಕ್ತಿ ಇರಬೇಕು, ತೊಡೆಯಲ್ಲಿ ಶಕ್ತಿ ಇರಬೇಕು, ನಿತಂಬಗಳಲ್ಲಿ ಶಕ್ತಿ ಇರಬೇಕು. ಇಡೀ ಕಾಲು ಭದ್ರವಾಗಿ ನಿಂತು ನಾನು ಇದನ್ನು ಎದುರಿಸ್ತೀನಿ, ಎಷ್ಟೇ ದೊಡ್ಡ ಸೈನ್ಯ ಬರಲಿ. ಶ್ರೀರಾಮಚಂದ್ರ ಹದಿನಾಲ್ಕು ಸಾವಿರ ರಾಕ್ಷಸರನ್ನ ಕೊಂದ ಹಾಗೆ, ಶ್ರೀ ಕೃಷ್ಣ ಪರಮಾತ್ಮ ಇಪ್ಪತ್ಮೂರು ಅಕ್ಷೋಹಿಣಿ ಸೈನ್ಯ ಕೊಂದಂಗೆ ನನ್ನ ದೇಹದಲ್ಲಿ ಕೊನೆ ಉಸಿರಿರೋ ತನಕನು, ಕೊನೆ ರಕ್ತ ರಕ್ತದ ಕೊನೆ ಹನಿ ಇರೋ ತನಕನು ಯುದ್ಧ ಮಾಡ್ತೀನಿ ಅಂದ್ರೆ ನನ್ನ ಜೀವನದಲ್ಲಿ ಬಂದಂತ ಸಮಸ್ಯೆನ ಎದುರಿಸ್ತೀನಿ ಎಂದು ಎದುರಿಸಿ ನಿಂತುಕೊಳ್ಳೋದಕ್ಕೆ ಕಾಲಿನಲ್ಲಿ ಬಲ ಬೇಕಲ್ಲ. ಆ ಬಲವನ್ನ ಇಲ್ಲಿ ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಮಾತ್ ಆ ತಾಯಿ ಕಾಲಿನ ಬಲ ಹೇಗಿತ್ತಪ್ಪ ಅಂತಂದ್ರೆ ಆಕೆಯ ಕೆಣ ಕೆಲ ಕಾಲುಗಳು ಬತ್ತಳಿಕೆ ಏನೋ ಅನ್ನೋ ಹಾಗೆ, ಅದರಲ್ಲಿ ಬಾಣಗಳಿವೆ ಏನೋ ಅಂತ. ಆ ಕಾಲಿನ ಬೆರಳುಗಳು ಬಾಣದ ಉಪಾಧಿಯಲ್ಲಿ, ಉಗುರುಗಳು ಬಾಣದ ಅಲಗಿನ ಉಪಾಧಿಯಲ್ಲಿ ಅಷ್ಟು ಭದ್ರವಾಗಿ ಅಷ್ಟು ಖಡಕ್ಕಾಗಿತ್ತು. ಆ ರೀತಿಯಾದಂಥ ಒಂದು ಶಕ್ತಿ ನಮ್ಮಲ್ಲಿ ನಾವು ರೂಢಿಸ್ಕೊಳ್ಳೋಕ್ಕೋಸ್ಕರನಾದರೂ ಆ ಈ ಭಾವವನ್ನ, ಅರ್ಥವನ್ನ ಮನಸ್ಸಿನಲ್ಲಿ ತುಂಬಿಕೊಂಡು ಪದೇ ಪದೇ ಈ ಶ್ಲೋಕನ ರಿಪೀಟ್ ಮಾಡಿದರೆ, ಅಲ್ಲಿ ಹೇಳ್ತಾರೆ ಸುಮಾರು ಒಂದು ಸಾವಿರ ಸಲ ಜಪಿಸ್ಬೇಕು ಅಂತ. ಸಾವಿರ ಸಲ ಜಪಿಸೋದಕ್ಕೆ ನಮಗಾಗದೆ ಹೋದ್ರೂ ಇಡೀ ದಿನ ಈ ಶ್ಲೋಕ ನಮ್ಮಲ್ಲಿ ಅನುರಣನ ಆಗ್ತಾ ಇತ್ತು ಅಂತಂದ್ರೆ ಅದು ಪದೇ ಪದೇ ಹೇಳ್ತಾ ಇರುತ್ತೆ, ಕಾಲಿನ ಬಲವನ್ನ ಹೆಚ್ಚಿಸ್ಕೋ, ಜೀವನನ ಎದುರಿಸ್ಬೇಕು ಅಂತ ಇದ್ರೆ ಜೀವನದಲ್ಲಿ ನಿಜವಾಗ್ಲೂ ಎದುರಿಸಿ ಭದ್ರವಾಗಿ ನಿಂತು ಸಮಸ್ಯೆಯನ್ನ ಎದುರಿಸಿ ಗೆಲ್ತೀನಿ, ಗೆಲ್ಲಬೇಕು ಅನ್ನೋ ಛಲ ನಿನ್ನಲ್ಲಿ ಮೂಡ್ಬೇಕಾದ್ರೆ ಮೊದಲು ಕಾಲಿನಲ್ಲಿರ್ತಕ್ಕಂಥ ಬಲ ಶಕ್ತಿನ ಹೆಚ್ಚಿಸ್ಕೋಬೇಕು ಅಂತ. ಆ ಹೆಚ್ಚಿಸ್ಕೊಳ್ಬೇಕು ಅನ್ನೋ ಒಂದು ಸ್ಪಿರಿಟ್ ನಮ್ಮಲ್ಲಿ ಮೂಡ್ಬೇಕಲ್ಲ, ಆ ಸ್ಪಿರಿಟ್ ನಮ್ಮಲ್ಲಿ ಮೂಡೋದಕ್ಕೋಸ್ಕರನಾದ್ರೂ ನಾವು ಈ ಶ್ಲೋಕನ ಪದೇ ಪದೇ ಹೇಳ್ಕೊತಾ ಇದ್ರಿ ಅಂತ. ಇನ್ನು ಕೆಲವು ಇನ್ನೊಂದು ಕೆಲವು ಪುಸ್ತಕಗಳಲ್ಲಿ ಬೇರೆ ರೀತಿಯೂ ಅರ್ಥ ಮಾಡಿದ್ದಾರೆ. ಇದು ಆನೆ ಕುದುರೆಗಳಿರ್ತಕ್ಕಂಥ ಸೈನ್ಯ ಅಂತಂದ್ರೆ ಇವತ್ತಿನ ಕಾಲದಲ್ಲಿ ಚದುರಂಗ, ನೀವು ಚೆಸ್ ಬೋರ್ಡಲ್ಲಿ ಆಟ ಆಡ್ತೀರಾ, ಚೆಸ್ ಬೋರ್ಡಲ್ಲಿ ಆಟ ಆಡ್ಬೇಕಾದ್ರೆ ಅಷ್ಟೇ. ಹಾಗೆ ನೋಡಿದ್ರೆ ಚೆಸ್ ಬೋರ್ಡಲ್ಲಿ ಆಟ ಆಡ್ಬೇಕಾದ್ರೆ ನಾವೇನು ನಿಂತ್ಕೊಂಡು ಆಟ ಆಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಆದ್ರೆ ಅದನ್ನ ಎದುರಿಸಿ ನಿಲ್ತಕ್ಕಂಥ ಶಕ್ತಿ ಬೇಕು. ಚೆಸ್ನಲ್ಲಿ ಎಂತೆಂಥ ಮೂವ್ಗಳು ಮಾಡ್ತಾ ಇದ್ರು ಸಹ ಇವೆಲ್ಲವುದನ್ನು ಎದುರಿಸಿ ನಿಲ್ತೀನಿ ಅಂತ. ಆಕ್ಚುಲಿ ಚದುರಂಗ ಕೇವಲ ನೋಡೋದಕ್ಕೆ ಕಣ್ಣಿಗೊಂದು ಆಟ, ಆದರೆ ವಾಸ್ತವದಲ್ಲಿ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಈ ಚೆಸ್ ಬೋರ್ಡ್ ಆವಾಗಿನ ಕಾಲದಲ್ಲಿ ಬೇರೆ ಬೇರೆ ಥರದಲ್ಲಿತ್ತು. ಆ ಈ ಚದುರಂಗ ಅಂತ ಏನು ಹೇಳ್ತಾರೆ, ಇದನ್ನ ನಿರಂತರವಾಗಿ ಯಾವಾಗಲೂ ಪದೇ ಪದೇ ಆಡೋರಂತೆ. ಯಾಕೆ ಅಂತಂದ್ರೆ ಆ ಮೂಲಕ ಅವರ ತಲೆಯಲ್ಲಿ ಹೇಗೆ ನಾವು ಮುಂದೆ ಯುದ್ಧ ಭೂಮಿಯಲ್ಲಿ ಸೈನ್ಯನ ನಡೆಸಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಆ ಮೆದುಳಿನ ಪಾರ್ಟ್ಗಳ ಆಕ್ಟಿವೇಟ್ ಆಗ್ತಾ ಇದ್ದು.
ಅದಕ್ಕೋಸ್ಕರನೇ ರಾಜ ಮಹಾರಾಜರು ಈ ದ್ಯೂತ ಆಡೋದು ಇದರಲ್ಲೆಲ್ಲ ಅದು ವ್ಯಸನವಾಗಿ ಮಾಡಿಕೊಂಡು ಯುಧಿಷ್ಠಿರಂತರ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳೋದಲ್ಲ, ನಿರಂತರವಾಗಿ ಪದೇ ಪದೇ ಅವರು ಆಡ್ತಾ ಇದ್ದಿದ್ರ ಉದ್ದೇಶನೇ ಮೆದುಳಿನ ಆ ಭಾಗ ಆಕ್ಟಿವೇಟ್ ಆಗಿರಬೇಕು ಅಂತ. ಈಗಲೂ ಅಷ್ಟೇ, ವಯಸ್ಸಾದ ಎಷ್ಟೋ ಜನಕ್ಕೆ ಮೆದುಳು ಸ್ವಲ್ಪ ಡಲ್ ಆಗ್ತಾ ಇದೆ ಅಂತಂದಾಗ ಚೆಸ್ ಆಟ ಆಡಿ ಅಂತಂತಾರೆ. ಚೆಸ್ ಆಡಬೇಕು, ಅದನ್ನು ಮೂವ್ ಮಾಡಬೇಕು, ಈ ಕಾಯಿ ಹೊಡಿತಾರೆ, ಈಗ ನನ್ನ ಆನೆ ಉರುಳೋಗುತ್ತೆ, ನನ್ನ ಕುದುರೆ ಸತ್ತೋಗುತ್ತೆ ಅಂತಂದಾಗ ಅದನ್ನು ಬಚಾವ್ ಮಾಡ್ಕೊಳ್ಳೋದು ಹೇಗೆ, ಈ ಮೂವ್ಮೆಂಟ್ ಮಾಡೋ ಇದರಲ್ಲಿ ಬ್ರೈನು ಆಕ್ಟಿವ್ ಆಗ್ತಾ ಹೋಗುತ್ತೆ. ವಯಸ್ಸಾದಷ್ಟು ಆದಷ್ಟು ಬೇರೆ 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 ರೀತಿ ಚಟುವಟಿಕೆ, ಒಂದೇ ಚಟುವಟಿಕೆ ಮಾಡೋದಿಲ್ಲ, ಬೇರೆ ಬೇರೆ ವಿಭಿನ್ನವಾದ ಚಟುವಟಿಕೆಗಳನ್ನು ಮಾಡ್ತಾ ಇದ್ರೆ ಆ ವಿಭಿನ್ನವಾದ ಒಂದೊಂದು ಚಟುವಟಿಕೆಗೂ ಬ್ರೈನ್ನ ಬೇರೆ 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 ಭಾಗದಲ್ಲಿ ನ್ಯೂರಾನ್ಸ್ ಫೈರ್ ಆಗೋದ್ರಿಂದ ಆ ಕಾರಣದಿಂದಾಗಿ ಇಡೀ ಬ್ರೈನ್ ಆಕ್ಟಿವ್ ಆಗಿರುತ್ತೆ. ಬ್ರೈನ್ ಆಕ್ಟಿವ್ ಆಗಿತ್ತು ಅಂತಂದ್ರೆ ಶರೀರ ಕೂಡ ಆರೋಗ್ಯವಾಗಿರುತ್ತೆ. ಆ ದೃಷ್ಟಿಯಿಂದ ನಾವು ಈ ಶ್ಲೋಕನ ನಿರಂತರ ಜಪ ಮಾಡಿ ಅದರ ಅರ್ಥವನ್ನು ಅನುಸಂಧಾನ ಮಾಡಿಕೊಂಡು ನಮ್ಮ ಜೀವನದಲ್ಲಿ ನಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡಿಕೊಳ್ಳೋ ಪ್ರಯತ್ನ ಮಾಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.